ಬರ್ರಿ ಅನ್ನಾರ ಬರ್ರಿ. ನೋಡಿರಿ, ಬರೋಷ್ಟ್ನ್ಯಾಗ ಬಿಸಿಲು ಆಗಿ ಹೋತ್ರಿ. ಎಲ್ಲ ಒಂದು ಸ್ವಲ್ಪ ಧೂಳು ಐತ್ರಿ ಇಲ್ಲಿ. ಇದು ನಮ್ಮ ಗುಡಿಸ್ಲು ನೋಡ್ರಿ ಹೊಲ್ದಾಗಿಂದು. ಎಲ್ಲ ಸುತ್ತ ಕಡೆ ತೋಟ ಐತ್ರಿ. ಎಲ್ಲ ಮಾವಿನ ಗಿಡದ ತೋಟ, ತೆಂಗಿನ ಗಿಡದ ತೋಟ, ಬಾಳೆ ಗಿಡದ ತೋಟ, ಎಲ್ಲ ತೋಟ ಐತ್ರಿ ನಮ್ದು. ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ. ಎಲ್ಲ ನೀವು ಒಗಾತಿ ಮಾಡ್ಕೊತ ಹೊಂಟ್ರೆ ಈ ಗುಡ್ಸಲ್ದಾಗ ನೀವು ಆರಾಮ ಇರ್ಬೋದು ರೀ. ಗಟ್ಮುಟ್ ಐತ್ರಿ, ಬಿದ್ರಿಂದ ಗುಡ್ಸಲು ಐತಿ. ಬಾಗಿಲು ಗೀಗ್ಲು ಬಾಚಲು ಗೀಚಲು ಎಲ್ಲ ಮಾಡಿದ್ದೇನೆ ರೀ. ಹಿತ್ತಲಾಗ ಆಚೆ ಕಡೆ ದನದ ಹಕ್ಕಿ ಐತ್ರಿ ನಮ್ದು. ನಾವು ಇಲ್ಲೇ ಬಂದು ಹೊಲ್ದಾಗನ ಇಲ್ಲೇ ವಿಶ್ರಾಂತಿ ತೊಗೊಳ್ಳೋದು, ಮತ್ತು ಅಲ್ಲಿ ದನದ ಹಕ್ಕಿ ಶಗನ ಬಳಿದು ನೀರು ಕುಡ್ಸು ಸಂಚಾನ ಮಾಡಿ ಹಿಂಡ್ಕೊಂಡು ಹೋಗ್ಬಿಡ್ತೇವೆ ರೀ ನಾವು. ಒಮ್ಮೆ ಬಂದ್ವು ಅಂದ್ರೆ ನಮ್ದು ಹುಲು ಇರತ್ತೈತೆ ರೀ. ರಾತ್ರಿ ಅಷ್ಟೇ ನೋಡ್ರಪ್ಪ ನಾವು ಇರೋದಿಲ್ಲ. ನೋಡಿರಿ, ನಿಮ್ಗೆ ಆತಂದ್ರೆ ಒಂದು ವಾರ ದುಡ್ಮೆ ಆತಂದ್ರೆ ಒಂದು ಫೋನ್ ಕೊಡಿಸ್ತೇನೆ ರೀ. ಒಂದು ಫೋನ್ ತೊಗೊಂಡ್ರಂದ್ರೆ ಏನಾರು ತೊಂದ್ರೆ ಪಂದ್ರೆ ಆದ್ರೆ ನಮ್ಗೆ ಫೋನ್ ಹಚ್ಚಿದ್ರೆ ಲಘು ಗಾಡಿ ತೊಗೊಂಬಂದು ಬಿಡ್ತೇವೆ ರೀ. ಅನ್ನಾರ ದೇವ್ರು ಬಂದಂಗೆ ಬಂದೆ ರೀ. ನಮಗೆ ಎದಕ್ಕೆ ಬೇಕು ರೀ? ನಾವೆಲ್ಲ ಕ್ಲೀನ್ ಮಾಡ್ಕೋತೀವಿ ರೀ. ಎಲ್ಲಾರ ಒಂದು ಇದ್ರಾಗ ನಮ್ದು ಎಲ್ಲಾರ ಒಂದು ಗುಡ್ಸ್ಲಾಗ ಕಟ್ಕೊಂಡು ಇರೋಣಂತ ನಾನು ಹೆಂಡ್ತಿಗೆ ಅಂದೀನಿ ರೀ. ದೇವ್ರು ಹಂಗೆ ಬಂದು ಆ ಶಿವಪ್ಪನ ನಿಮ್ಮನ್ನು ಕಳಿಸ್ಕೊಟ್ಟಾನ ರೀ. ಗುಡಿಸ್ಲು ಸಿಕ್ತು, ಕೆಲಸ ಸಿಕ್ತು, ಜೀವನಕ್ಕೆ ಆಧಾರ ಸಿಕ್ತು ರೀ. ಇನ್ನೇನು ಬೇಕು ಹೇಳ್ರಿ?
ಅನ್ನಾರ, ನಿಮ್ಮ ಕೈ ಮುಗಿದು ಬೇಡ್ಕೊತೇನ್ರಿ. ನಿಮ್ಮಂತ ಒಳ್ಳೆ ವ್ಯಕ್ತಿ ಹುಡುಕೊಂತ ಹೋದ್ರೆ ಸಿಗೋದಿಲ್ರಿ. ಮಕ್ಕಳ ಹಡದ ತಂದೆ ತಾಯಿನ ಒದ್ದು ಹೊರಗೆ ಹಾಕುವಾಗ ನಿಮ್ಮಂಥವ್ರು ಇನ್ನೊಬ್ಬರಿಗೆ ಸಹಾಯ ಮಾಡ್ತಾರಲ್ರಿ. ನಿಮಗೆ ಒಳ್ಳೇದಾಗ್ಲಿ. ನಿಮಗೆ, ನಿಮ್ಮ ಮಕ್ಕಳಿಗೆ, ನಿಮ್ಮ ಕುಟುಂಬದವ್ರಿಗೆ ಎಲ್ಲರಿಗೂ ಒಳ್ಳೇದಾಗ್ಲಿ.
ಹ್ಞೂ ಆತಪ್ಪ. ಇಲ್ಲೇ ಒಳಗೆ ಹೋಗಿರಿ, ಎಲ್ಲ ಐತಿ. ಅಕ್ಕಿ ಐತಿ ಮತ್ತು ಜೋಳದ ಹಿಟ್ಟು ಐತಿ. ಯಾಕಂದ್ರೆ ನಾವು ಇಲ್ಲಿ ಭತ್ತ ಕೊಯ್ಯುವಾಗ ಮೆಣ್ಸಿನ ಸೀಸನ್ದಾಗ ಒಂದೊಂದು ವಾರಗಟ್ಟಲೆ ಇಲ್ಲೇ ಇರ್ತಿದ್ವಿ ನಾವು. ಅದಕ್ಕೆ ನನ್ನ ಹೆಂಡ್ತಿ ಏನು ಮಾಡ್ತಾಳೆ, ಅಲ್ಲಿಂದ ಹೊತ್ಕೊಂಬರೋದೇನು ಇಲ್ಲಿಂದ ಹೊತ್ಕೊಂಬರೋದೇನು ಅಂಥೇಳಿ ಎಲ್ಲ ಇಲ್ಲಿ ಸ್ಟಾಕು ಇಟ್ಟಿರ್ತಾಳೆ ಆಕೆ. ನಾವು ಒಮ್ಮೆ ಮಸ್ತಿ ಉಳಿದ್ನಂದ್ರೆ ಇಲ್ಲೇ ನಾ ಅನ್ನ ಮಾಡ್ಕೊಂಡು ಸಾರು ಟೊಮೆಟೊ ಅದು ಏನರ ಸಾರು ಮಾಡ್ಕೊಂಡು ಉಳ್ದು ಬಿಟ್ಟಿರ್ತಾನೆ ಇಲ್ಲೇ ಹೊಲ್ದಾಗ. ಟೊಮೆಟೊ ಹಣ್ಣು, ಸೌತೆಕಾಯಿ, ಅವ್ರೆಕಾಯಿ, ಗಜ್ಜರಿ, ಮೂಲಂಗಿ, ಉಳ್ಳಾಗಡ್ಡಿ ತಪ್ಲು ಎಲ್ಲ ಹೊಲದಾಗ ಸಿಗ್ತೈತಿ. ನೀವೇನು ಕೊಳ್ಳೋದೇ ಬೇಡ. ನಿಮ್ಗೇನು ಬೇಕಲ್ಲ ಅದನ್ನು ಕಾಯಿಪಲ್ಲೆ ತೊಗೊಂಡು ಮಾಡ್ಕೊರಿ. ಏನು ಅಕ್ಕಿ ಜೋಳ ಇಷ್ಟೇ ನೋಡಪ್ಪ ಹೊರಗೆ ಕೊಂಡೋದು ಅಂದ್ರೆ. ಟೊಮೊಟೊ ಹಣ್ಣು ಹಿಡ್ದು ಎಲ್ಲ ಇಲ್ಲೇ ಅದಾವೆ. ನೀರಂತೂ ಚಿಂತೆ ಇಲ್ಲ, ಇಲ್ಲೇ ಬೋರ್ ಐತಿ. ನೀರಿಂದ ಏನೂ ಚಿಂತೆ ಇಲ್ಲ, ಏನೂ ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ. ಹೋಗ್ರಿ ಒಳಗೆ, ಕದ ತೆಗ್ದದ್ದು ಐತಿ, ಒಳಗೆ ಹೋಗ್ರಿ. ಎಲ್ಲ ಒಂದು ಸ್ವಲ್ಪ ಧೂಳು ಐತಿ, ಧೂಳು ಹೊಡ್ಕೊಂಡು ಸ್ವಚ್ಛ ಮಾಡ್ಕೊಂಡು ಅಡ್ಗೆ ಮಾಡ್ಕೊರಿ. ಆಯ್ತು ರೀ, ನಾ ಬರ್ತೇನೆ ರೀ ಹಂಗಾರೆ. ಏನಾರ ಇದ್ರೆ ಹೇಳ್ರಿ, ನಾ ಇಲ್ಲೇ ಇರ್ತೇನೆ ಈಚೆ ಕಡೆ ಹಕ್ಕ್ಯಾಗನ. ಇಲ್ಲಿ ಹಕ್ಕಿ ಐತ್ರಲ್ಲ ನಮ್ದು, ಇದು ಸಿಮ್ಟಿನ ಗೋಡೆ ಕಾಣಕತ್ತೈತಿ ಹಿಂದೆ, ಅಲ್ಲೇ ನಾವು ಇರ್ತೇವೆ ರೀ. ನಿಮ್ಗೆ ಏನರ ಇದ್ರೆ ಕರಿಯೋದು ಮಾಡೋದು ಮಾಡಿರಿ, ಬರ್ತೇನೆ ರೀ. ಬರ್ಲೇನಾರ?
ಅನ್ನಾರ, ನಿಮ್ಮಿಂದ ಭಾಳ ಉಪಕಾರ ಆಯ್ತ್ರಿ. ಕುಂಡ್ರಿ, ಕುಂತು ಒಂದು ಸ್ವಲ್ಪ ವಿಶ್ರಾಂತಿ ತಗೋರಿ. ಅಲ್ಲಿಂದ ನಡ್ಕೊಂತ ಬಂದು ಕರ್ಕೊಂಡು ಬಂದಿದ್ದೀರಿ ನಮ್ಮನ್ನ.
ಇಲ್ವ, ನಾವು ದಿನ ಬರೋರು ತಾಯಿ ಇಲ್ಲಿ ಹೊಲಕ್ಕೆ, ದಿನ ಹೊಲಕ್ಕೆ ಬರೋರ್ನ ಇಲ್ಲೇ ಇಲ್ಲೇ ಇರೋರು ನಾವು. ಏನು ಬ್ಯಾಡ ವಿಶ್ರಾಂತಿ ಏನು ಬೇಡ. ಈಗ ತಂಪು ಗಾಳ್ಯಾಗ ನಡ್ಕೊತ ಬನ್ನಿ. ನೋಡು, 7-8 ಆಗೈತಿ, ಜುಮು ಜುಮು ಬೆಳಕು ಆದಂಗೆ ಆದ್ರೆ ಬಿಸಿಲು ಬಿದ್ದು ಬಿಟ್ಟೈತಿ.
ಹ್ಞೂ, ಚಿಂತೆ ಮಾಡಬೇಡ, ಹೋಗುವ. ಏನಾರ ಅಟ್ ಮಾಡಿಕೊಂಡು ಹೊಟ್ಟೆಗೆ ತಿನ್ನೋಗ್ರಿ. ನಿಮ್ಗೆ ಅಟ್ಟು ಮೀರಿಗೆ ಹೊಟ್ಟೆ ಹಸಿದ್ರೆ ಅಲ್ಲಿ ನೋಡಿ ಸೌತೆಕಾಯಿ ಗಜ್ಜರಿ ಅದಾವು, ಒಂದು ಸ್ವಲ್ಪ ಅವನ್ನ ಒಳಗೆ ಚಾಕು ಐತಿ, ಹೆಂಚ್ಕೊಂಡು ಒಂದು 5 ನಿಮಿಷ ತಿನ್ನಿರಿ, ಆರೋಗ್ಯಕ್ಕಂತೂ ಭಾಳ ಒಳ್ಳೇದವು. ಅವ್ನ ತಿಂದು ಆಮೇಲೆ ಒಂದು ಸ್ವಲ್ಪ ಚಹಾ ಪುಡಿ ಸಕ್ರೆ ಎಲ್ಲ ಐತೆ, ಹಾಲು ಮಾತ್ರ ಇರುದಿಲ್ವ ಇಲ್ಲಿ. ನಾಳಿಂದ ಬೇಕಾದ್ರೆ ಸಂಜೆಗೆ ಎಲ್ಲ ಹರ್ಯಾಗ ಇದು ಮಾಡ್ಯಾರು, ಹಿಂದಾಗಡೆ ಹಿಂಡಿದ್ನಂದ್ರೆ ನಿಮ್ಗೆ ಹಾಲು ಕೊಡ್ತಾನೆ. ಹ್ಞೂ, ಆತು ರೀ ಅಣ್ಣಾರ, ನಿಮ್ಮಿಂದ ಭಾಳ ಉಪಕಾರ ಆಯ್ತು ರೀ.
ರೀ, ಗುಡಿಸ್ಲೈತಂದ್ರೆ ಒಳಗೆ ಬೇಷ ಐತ್ ಬಿಡ್ರಿ. ಅಂದ್ರೆ ಏನ್ರ ಇವರು ಹಿಂಗೆ ದೊಡ್ಡ ದೊಡ್ಡ ಅಡಿಗೆನೂ ಮಾಡ್ತಿರ್ಬೋದ್ರಿ. ಎಲ್ಲ ನೋಡ್ರಿ, ದೊಡ್ಡ ಆಚೆ ಕಡೆ ಒಲೆ ಇಟ್ಟಾರು, ಸಣ್ಣ ಒಲೆ ಐತಿ, ನೀರು ಬಂದು ನೋಡ್ರಿ ಅಲ್ದ ಇದನ್ನ ಐತಿ, ತಂಪಗ ಬಿಸಿಲಾಗ ಕುಡಿಯಾಕಂತ ಕೆಸ ಇದನ್ನ ಇಟ್ಟಾರ ನೋಡ್ರಿ. ಅದೇನಂತಾರ್ರಿ ಕೆಂಪು ಅರಿವಿದು ಅದನ್ನ ಇಟ್ಟಾರ. ಕಟ್ಟಿಗೆ ರಗಡದ ಬಿಡ್ರಿ, ಏನು ಚಿಂತೆ ಇಲ್ಲ ನೋಡ್ರಿ. ಯಾವಾಗ ಮಾಡಿದ್ದನ್ನ ನನ್ನ ಗಂಡು ಮಕ್ಳು ಮಾಡಿರ್ಬೇಕು, ಹಂಗೆ ಎಲ್ಲ ಇಟ್ಟು ಹೋಗ್ಬಿಟ್ಟಾರ್ರಿ. ಇರ್ಲಿ, ನಾ ಎಲ್ಲ ಕ್ಲೀನ್ ಮಾಡ್ಕೊತಾನೆ, ಎಲ್ಲ ಸ್ವಚ್ಛ ಮಾಡ್ಕೊತಾನೆ ರೀ. ಸಾಕ್ರಿ ವಾ, ದೇವ್ರ ಹೆಂಗಾರ ಒಂದು ಮೆಟ್ಟಿಗೆ ಹೆಚ್ಚಿದಲ್ಲ, ಒಂದು ಜೀವನಕ್ಕಂತ ಸಿಕ್ತ, ಅದು ಸಿಕ್ಕದಲ್ದ ಕೆಲಸನೂ ಸಿಕ್ತಲ್ಲ. ನಮ್ಮ ಅದೃಷ್ಟ ಎಷ್ಟು ಚಲೋ ನೋಡ್ರಿ. ನೀವು ಹೊಲ್ದಾಗ ಮಾಡಕ್ಕೆ ಗಟ್ಟದರಿ, ಅದ್ರಾಗ ನಿಮ್ಮ ಹೊಲದ ಕೆಲಸನೂ ಸಿಕ್ತು. ಆತು, ನಿಮ್ಮ ಜೋಡಿ ಬಡ ಬಡ ನಾನು ಮಾಡ್ಕೊಂಡು ಇಬ್ರು ಹೊಲಕ್ಕೆ ಹೋಗ್ಬಿಡೋಣ್ರಿ. ಇಬ್ಬರದು ಪಗಾರ ಬಂತಂದ್ರೆ ನಮ್ಮ ಹೊಟ್ಟೆ ಜೀವನ ಆಕತಿ. ಹಿಂಗೆ ಮಾಡ್ಕೊಂತ ಒಂದು ಎರಡು ದಿನ ಕೇಳ್ಕೊಂಡು ನಮ್ಮ ಮಗಳು ಊರಿಗೆ ಹೋಗಿ ಬಂದ್ಬಿಡೋಣ್ರಿ.
ಹೌದಾ ಗಂಗಾ, ಭಾಳ ಚಲೋ ಐತಿ, ನನಗಂತೂ ಭಾಳ ಇಷ್ಟ ಆತು. ದೇವ್ರು ಕಳಿಸ್ಕೊಟ್ಟಂಗೆ ಆಗೈತೆ ಆ ಶಿವಪ್ಪ, ಭಾಳ ಚಲೋ ಆತು ನೋಡು. ಕಟ್ಟಿಗೆ ಗಿಟ್ಟಿಗೆ ಏನೂ ಕೊಳ್ದಂಗವ್ವ, ಎಲ್ಲ ಐತಿ. ನಮ್ಮ ಜೀವನಕ್ಕೆ ಏನು ಬೇಕಲ್ಲ ಅದೆಲ್ಲ ಐತಿ. ನೋಡಿ, ಭಾಳ ದಿವ್ಸ ಮಾಡಬಾರ್ದು, ಚಂದ ನಮಗೆ ದುಡಿದು ನಾವು ರೊಕ್ಕ ಮಾಡಿಕೊಂಡು ಇಲ್ಲೇ ಎಲ್ಲಾರ ಒಂದು ಜನತಾ ಪ್ಲಾಟಿಗೆ ಅದು ಏನಾರ ಮೊದಲದು ಕೊಡ್ತಿದ್ರು. ಈಗ ಏನಾರ ನೋಡಿ ಇವ್ರನ್ನ ಅಣ್ಣಾರು ಕೇಳ್ಕೊಂಡು ಒಂದಿಟ್ಟು ಇದನ್ನು ಮಾಡ್ಕೊಂಬಿಡೋಣ, ನಮಗೂ ಮನೆ ಅಂತ ಆಕತಿ, ಸಾಕಲ್ಲ, ಇರೋ ತನಕ ಇದ್ದು ಸತ್ತು ಹೋಗ್ಬಿಡೋಣತ್.
ಹಂಗ್ಯಾಕಂತೀರಿ? ನಿಮ್ಮ ಒಳ್ಳೆ ಗುಣಕ್ಕ, ನಿಮ್ಮ ಚಲೋ ಮನಸ್ಸಿಗೆ ಎಷ್ಟು ಲಘು ಮನೆ ಬಿಟ್ಟು ಬರೋಕ ಗುಡಿಸಲು ಸಿಕ್ತು, ಹೊಲಾನು ಸಿಕ್ತು. ಹಾಂ, ಇಂಥದ್ದು ಎಲ್ಲಿ ಪಡ್ಕೊಂಬಂದಿರ್ಬೇಕು ಹೇಳ್ರಿ? ಇಲ್ಲಾಂದ್ರೆ ಎಲ್ಲಾರ ಬೀದಿ ಬೀದಿ ತಿರುಗ್ಬೇಕಾಗಿತ್ತು ನಾವು.
ಆತು ಆತು ತಗೋ. ಹ್ಞೂ, ಏನಾರ ಒಂದಿಟ್ಟು ಭಾಳ ಥಂಡಿ ಹತ್ತಿದಂಗೆ ಆಗತತಿ, ಇಲ್ಲೇ ಕಟ್ಟಿಗೆ ಅದಾವೆ, ಅಲ್ಲಿ ಇದೈತೆ ನೋಡು ಹಾಳೆ ತೊಗೊಂಡು ಒಂದಿಟ್ಟು ಉರಿ ಹಚ್ಚಿ ಒಂದು ಕಪ್ ಚಾ ಇಡು, ಚಾ ಕುಡಿದು ನಾನು ಅಣ್ಣಾರನ್ನ ಕೇಳಿ ಹೊಲಕ್ಕೆ ಹೋಗಿಬಿಡ್ತೇನೆ, ಮನ್ಯಾಗ ಯಾಕಿರೋದು.
ರೀ, ಇಂದು ಬ್ಯಾಡ್ರಿ, ನಾಳಿಂದ ಹತ್ರಿ. ಇಂದೆಲ್ಲ ಇದನ್ನ ಧೂಳ ಹೊಡ್ಕೊಂಡು ಗುಡಿಸ್ಲ ಎಲ್ಲ ನಮ್ಗೆ ಹೆಂಗೆ ಬೇಕು ಹಂಗೆ ಬಾಗಲ್ದಾಗ ಎಲ್ಲ ಕಡೆ ಸೆಟ್ ಮಾಡ್ಕೊಂಡ್ರಿ. ಮಾಡ್ಕೊಂಡು ಗುಡ್ಸ್ಲ ಚಂದ ಮಾಡ್ಕೊಂಡು ಅಂದ್ರೆ ನಾಳೆ ಅವ್ರ ಅನ್ನಾರ ಏನ್ತದು ಬಂದ್ರೂ ಚಂದ ಇಟ್ಟಾರಪ್ಪ ಅನ್ಬೇಕಲ್ಲ. ಅವ್ರಿಗೆ ಒಂದಿಟ್ಟ ಇಲ್ಲೇ ಮಲ್ಕೊಳಕದು ಮರಿಗತೆ ಮಾಡೋಣ್ರಿ. ಪಾಪ ಅವರು ಬಂದ್ರ ಮಾಡ್ರ ಮಕ್ಕೋತಾರ್ರಿ. ಒಂದು ಹಿಂಗೆ ಬಿದಿರು ಕಟ್ಟಿಗೆ ಹೆಚ್ಚು ಕಡೆ ಬಾಜುಕ್ ಬಿದ್ದಾವ್ರಲ್ಲ, ಆ ಥರ ಏನೋ ಒಂದು ಪಲ್ಲಂಗ್ ಮಾಡ್ಕೊಂಡ್ಬಿಡೋಣ್ರಿ. ನಿಮ್ಗೆ ತಳಗ್ ಮಲ್ಕೊಳಕ್ ಆಗಲ್ರಿ.
ಆತು ತಗೋ ಹಂಗಾರೆ, ಅಷ್ಟ ಮಾಡೋನು, ನಾಳಿಂದನ ಹೊಕ್ಕೇನಿ, ಇಂದೆಲ್ಲ ಸ್ವಚ್ಛ ಮಾಡ್ಕೊಂಬಿಡೋಣ, ಆತಲ್ಲ.
ಹ್ಞೂ ರೀ.
ಮಾವ, ಊಟ ಭಾರಿ ಆಗೈತೆ ನೋಡು.
ಹ್ಞೂ, ಇವ್ರವ್ವ ಅಡ್ಗೆ ಮಸ್ತ್ ಮಾಡ್ತಾಳೆ. ಏನಲ್ಲಿ ಅಡ್ಗೆ ಮಾತ್ರ ಭಾರಿ ಮಾಡ್ತಾಳೆ.
ಅಲ್ಲ ಮಗಳ, ಹಂಗ್ಯಾಕೆ ನಿಂತಿ? ಕುಂಡ್ರಲ್ಲ.
ಇವ ಅಡಿಗೆ ಚಲೋ ಆಗಿತ್ತಂತೆ. ಶಿಸ್ತು ಹುಣ್ಣಿ ಹೊಟ್ಯಾಗ ಜಾಗ ಇಲ್ದಂಗೆ ಉಂಡು ಬಿಟ್ಟೇನಿ. ಆಯಾಸ ಮನಗಂಡಾಗತ್ತತಿ. ಅಂದ್ರೆ ಒಂದಿದ ಚಲೋ ಐತಂದ್ರೆ ಉಕ್ಕೊಬ್ಬ ಬಂದಂಗೆ ಆಕೈತಿ. ಏನು ಮಾಡ್ಲೇವ, ಭಾಳ ಹೊಟ್ಟೆ ತುಂಬ ಉಂಡು ನೋಡು, ಹಿಡಿಸ್ತಾ ಇಲ್ಲ ಹಂಗೆ ಉಂಡು ಬಿಟ್ಟೇನಿ. ಏನು ಮಾಡ್ಬೇಕು ತಿಳಿವತ್ತಿ ಇಲ್ವೇ. ಅದು ಉಂಡು ಕೂಡಲೇ ಡಾಕ್ಟ್ರು ಕುಂಡ್ರದು ಮಕ್ಕಳದು ಮಾಡಬೇಡ ಅಂದಾರ, ಒಂದು ಸ್ವಲ್ಪ ಅಡ್ಡಾಡಂದಾರ. ಅದಕ್ಕೆ ನಂಗೆ ಅಡ್ಡಾಡಕ್ಕೆ ಆಗೋತ್. ಅದಕ್ಕೆ ಒಂದು ಈಟ್ ನಿಂತ್ನಿ ಹಂಗೆ. ಅಡ್ಡಾಡ್ರೆ ನಡ ಹೊಡಿತೈತಿ ಬೇ. ದಿನದ ಫುಲ್ ಬಿದ್ದೈತ್ಲಾಗ ಅಡ್ಡಾಡ್ರೆ ನಡ ಹೊಡಿತೈತಿ. ಯಾವಾಗ ಡೆಲಿವರಿ ಆಕತ್ತೋ ಏನೋ. ಗಿರಿಜಾ ಅವರೇ, ಬರ್ರಿ, ಕುಂದ್ರ ಬರ್ರಿ.
ಹಾಂ, ಇಲ್ವಾ, ತಳಗದ ಕುಂದ್ರು ಮಾತೇ ಇಲ್ಲ ನಂದು. ತಳಗದ ಕುಂದ್ರ ಬೇಡ ಅಂತಾರವ ಡಾಕ್ಟ್ರು. ಹ್ಞೂ ಹ್ಞೂ ಹೊಟ್ಟಿ ತಳಗ ಕುಂತ್ರ ನೆಲಕತ್ತವ, ಅಷ್ಟು ಹೊಟ್ಟೆ ಐತಿ ನಂದು. ನೀ ಏನು ಕುಂದ್ರ ಬಾ ಅನ್ನತ್ತಿಲ್ಲ, ಒಂಚೂರು ತಿಳಿಯಲ್ಲ. ಯಾರ ಮಕ್ಳು ಆಡ್ದಿಯಲ್ಲ?
ಅಲ್ಲ ಗಿರಿಜಾ, ಅದ ನಾ ಏನಂದ್ರೆ ಇಲ್ಲೂ ಅಂತಲೂ ಅಂತರ ಐತಲ್ಲ, ಕಾಲು ಬಿಟ್ಕೊಂಡು ಕುಂತ್ರ ಕುರ್ಚಿ ಮೇಲೆ ಕುಂದಂಗ ಆಕತ್ಲ, ಅದೇ ಕೇಳೀನಿ. ಅದಕ್ಕೆ ನೀವು ಇಲ್ಲಿ ಕುಂಡಿರ್ತಾರಂತ ನಾ ಇಲ್ಲೇ ಬನ್ನಿ. ಊಟ ಹೆಂಗಿತ್ರಿ? ಊಟ ಮಾಡಿರ್ಲ?
ಹಾಂ, ಕುಂಡ್ರತಾನೆ. ಅಯ್ಯವ್ವ, ಕುಂಡ್ರದು ಹೇಳೋದಂದ್ರೆ ಬ್ಯಾಸರ ಆಗೈತೆ ನೋಡುವ. ಯಾವಾಗ ಡೆಲಿವರಿ ಆಕತ್ತೋ ಅನ್ನತೀನಿ.
ಇಲ್ಲಿ ಬರ್ರಿ, ಇಲ್ಲಿ ಕಂಬದಂತಿಲ್ಲ ಬರ್ರಿ. ಮತ್ರಿ ಅಡಿಗೆ ಚಲೋ ಆಗಿತ್ತಲ್ರಿ?
ಏನು ಚಲೋ ಆಗಿತ್ತು? ಏನು ಒಂದೀಟು ಏನೂ ಇಲ್ಲ. ಆ ಕಟ್ಟಿನ ಸಾರು ಮಾಡಿವಿ, ಒಂಚೂರು ಅದಕ್ಕೆ ಉಪ್ಪು ಖಾರ ಕರೆಕ್ಟಾಗಿ ಹಾಕಿಲ್ಲ. ನನಗರ ಉಂಡ ಆಯಾಸದಂಗೆ ಆಗತೈತಿ.
ಅಯ್ಯೋ ದೇವ್ರಿ, ಸಾರು ಚಲೋ ಆಗೈತ ನನಂಗ ಎರಡು ತಾಬಾನ ಅನ್ನ ಉಂಡ್ರು. ನಾನು ಒಂದು ಹೋಳ್ಗೆ ತಿಂದಿದ್ದೆ, ಇವ್ರು ನಾಲ್ಕು ಹೋಳ್ಗೆ ತಿಂದ್ರಪ್ಪ. ಅದನ್ನ ತಿಂದೂ ಚಲೋ ಆಗಿಲ್ಲ ಅಂತಾಳಲ್ಲ. ಪ್ರೆಗ್ನೆಂಟ್ ಅದಾಳ, ಲಿಮಿಟ್ ಒಳಗೆ ತಿನ್ಬೇಕು. ದೇವ್ ತಿನ್ನಂಗೆ ತಿಂದಿದಾಳ, ಮತ್ತೆ ಎಲ್ಲಿದಾಗಬೇಕು? ಹೌದ್ರಿ, ಆಯ್ತು ಬಿಡ್ರಿ. ಇನ್ನೊಂದ್ಸಲ ನೀವು ಹೋಗೋದ್ರೊಳಗಾಗಿ ನೀವು ಕಟ್ಟಿನ ಸಾರು ಚೆನ್ನಾಗಿ ಮಾಡಿಕೊಡ್ತೇನೆ.
ಅಂದ್ರೆ ಏನಲ್ಲೇ, ನನ್ನ ಮಗಳನ್ನ ಈಗ ಕಳಿಸ್ಬೇಕನ್ನಕತ್ತಿ ಏನು? ಆಕೆ ಹಾಡೋದು 9 ತಿಂಗಳ ಆದ್ಮೇಲೆ ಕಳ್ಸಕಿನ.
ಏನು ರೀ ಅತ್ತಿ, 9 ತಿಂಗಳು ರೀ? ಏನು ಮಾಡಿದ್ರಿ ನಾ ಅಲ್ಲಿ?
ಅಯ್ಯ ಹಳೆ ಅಂದ್ರೆ ನೀವು ಯಾಕಲ್ಲೇ ಹೋಗ್ರಿ? ನೀವು ಇಲ್ಲೇ ಇದ್ಬಿಡ್ರಿ. ಮತ್ತು ಸುಮ್ಮ ಅಲ್ಲಿ ಹೋಗೋದು ಅಲ್ಲೆಲ್ಲ ಬೇಡ, ಪಾಪ ನಿಮ್ಮವ್ವ ಮಾಡಿ ಹಾಕೋದು ನಿಮ್ಗೆ ಯಾಕೆ ಬೇಕಾಗೈತಿ? ಇಲ್ಲೇ ಮನ್ಯಾಗ ಇದ್ದು ಬಿಡಿದ್ರಪ್ಪ. ನಾಳೆ ಡೆಲಿವರಿ ಟೈಮ್ ನನಗೆ ನನ್ನ ಮಗ ಇರಲಿ ಬಿಡ್ಲಿ, ಹೊಲಕ್ಕೆ ಹೋಗಿದ್ದಾದ್ರೆ ಪಟ್ನ ಕರ್ಕೊಂಡು ಹೋಗಿ ಬರ್ತೈತಿ, ಮಾಡಕ್ಕೆ ಬರ್ತೈತಿ. ಇಲ್ಲೇ ಇದ್ದು ಬಿಡ್ರಲ್ಲ.
ಹ್ಞೂ, ಭಾರಿನೇ ಐತಲ್ಲ ಅತ್ತಿ ಹೇಳೋದು. ಇಲ್ಲೇ ಇದ್ರೆ ಹೆಂಗಾರ ನೀಲಾನ್ ಪಟಾಯಿಸಿ ಬುಟ್ಟಿಗೆ ಹಾಕೊಳಕ್ಕೆ ಬರ್ತೈತಿ. ನೋಡ್ರಿ ದಂತದ ಗೊಂಬೆ ನೋಡು, ಆಕಿ ಮುಂದೆ ನಾನು ಹೆಂಡ್ತಿ ಏನೂ ಅಲ್ಲ. ಅದ್ರ ಗಂಡಗೆ ಆಕಿ ಇಷ್ಟ ಇಲ್ಲ, ನನಗೆ ನೀಲ ಇಷ್ಟ ಭಾಳ. ಮೊದಲು ಈಕಿ ಸಿಗೋ ಬದ್ಲು ನೀಲ ಸಿಕ್ಬಿಟ್ಟಿದ್ರೆ ಕಟ್ಕೊಂಡ್ರೆ ಇಂಥ ಹೆಂಡ್ತಿನ ಕಟ್ಕೋಬೇಕು ಹಂಗೆ ಅದಾಳ. ಏನು ದಂತದ ಗೊಂಬೆಗಳ ತುಳು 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 ಅನ್ನತ್ತಾಳ ಬೆಳ್ಳಗೆ ಆ್ಯಪಲ್ ಗತೆ. ಏನು ಮಸ್ತ್ ಅದಾಳ ಅಯ್ಯೋ ಈಕಿ.
ಆದರೂ ಈ ಥರ ಬಟ್ಟೆ ಯಾಕೆ ಹಾಕೊಳಕತ್ತಿ? ಮೊದಲು ಸೀರೆ ಉಟ್ಕೋತಿದ್ದಲ್ಲ, ಹಂಗೆ ಉಟ್ಕೋಬೇಕಲ್ಲ. ಇದೇನಿದು ಹೊಸದಾಗಿ ಕಂಡು ಹಿಡ್ಕೊಂಡಿದಿ? ಸ್ಟೈಲಾಗಿ ಇವನ ಮುಂದೆ ಕೂದಲ ಬಿಡೋದು, ಹಿಂದೆ ಹೂ ಹಾಕೊಂಡು ತುರ್ಬಾ ಕಟ್ಕೊಳ್ಳೋದು, ಇದು ಇವು ಡ್ರೆಸ್ಗಳು ಏನು ಹಾಕೊಳಕತ್ತಿ? ಅಲ್ಲ ತಪ್ಪದಿವ, ಮೈ ಚಿಟಿ ಚಿಟಿ ಅಂತತಿ. ಇನ್ನೂ ನನಂಗ ಸಣ್ಣ ಇದ್ರ ಅದಾರ ಒಂದು. ಹಾಂ, ಮೈ ಎಲ್ಲ ಚಿಟಿ ಚಿಟಿ ಅನ್ನತತಿ ನೋಡಿದೆಲ್ಲ ಅದ ಕಾಲ್ಗಳದು ನೋಡವನು ಏನು ಮತ್ತೆ ಮನ್ಯಾಗ ಸಾಕ್ಸ್ ಹಾಕೋತೀನಿ ತಂಪಾಕತ್ತಂತೆ ಅಂತ ಕುಂತ್ಕೊಂಡು ಸುಮ್ಮ ಬಡ ಬಡ ಇದನ್ನ ಮಾಡ್ಕೊಳಕ್ ಬರಲ್ಲ. ಸೀರೆ ಉಟ್ಕೊಂಡ್ರೆ ಮಹಾಲಕ್ಷ್ಮಿ ಗತೆ ಕಾಂತಾರ, ಅದನ್ನ ಬಿಟ್ಟು ಡ್ರೆಸ್ ಹಾಕೊಂಡು ಕುಂಡಿರ್ತಿ.
ಅಲ್ಲ, ಆಕೆ ಹಾಕೊಂಡ್ರೆ ನಿನಗೇನಾಗತ್ತತಿ? ನೀನು ಹಾಕೊಂಡಿಲ್ಲ, ನೀನು ಸೀರೆ ಉಟ್ಕೋಬೇಕು. ಈಗ ನೋಡ್ರಿ, ಹೊಟ್ಟೆ ಬಂದು ಚಿಟಿ ಚಿಟಿ ಅನ್ನತತಿ ಮೈಯೆಲ್ಲ. ಅದನ್ನ ಬಿಟ್ಟು ನೀ ಮತ್ತೆ ಡ್ರೆಸ್ ಹಾಕೊಂಡು ಕೂತಿ ನಾನು ಹೆಂಡತಿ ಹೇಳತ್ತಿಲ್ಲ.
ಯಾಕಲ್ಲ, ಯಾಕ ಹೆಂಗೈತಿ ಮೈಗೆ? ನನ್ನ ಮಗಳಿಗೆ ಒಳ್ಳೆ ಎದುರು ಮಾತಾಡತ್ತಿಯಲ್ಲ.
ನಾ ಏನು ತಪ್ಪಂದೇನಿ? ಅಲ್ಲ, ಇರೋದೇ ಹೇಳಿದೆ ಮತ್ತೆ. ಈಕೆ ನಾ ಹಾಕೋದ್ರೆ ಆಕಿಗೆ ಹೇಳ್ಬೇಕು, ಈಕೆ ಹಾಕೋತಾಳಂತ ಮತ್ತೆ ಆಕಿಗೆ ಇದನ್ನ ಮಾಡಂತಾಳ. ಅಲ್ಲಿ ಎಲ್ಲರಿಗೂ ಒಂದೇ ಥರ ಇರ್ಬೇಕಲ್ಲ ನೀವೇ.
ಹೌದು ರೀ ಅತ್ತಿ, ನಾನು ನಿಮಗೆ ನಿನ್ನೆ ಹೇಳಿದ್ದೀನಿ. ಅಲ್ಲ ಮತ್ತು ಇನ್ನೂ ಗಿರ್ಜಾನ್ಕಿಂತ ಸಣ್ಣವ್ರು ಅವರು, ನೀಲಾ ಅವರು, ಅವರು ಡ್ರೆಸ್ ಹಾಕ್ಕೋಬಾರ್ದು, ಗಿರಿಜಾ ಹಾಕ್ಕೋಬೇಕಂದ್ರೆ ನಮ್ಮ ಅವ್ವನೂ ಬೈತಾಳೆ ರೀ ಹಾಕ್ಕೋಬೇಡಂತ. ಮತ್ತು ಈಕೆ ಹಾಕೋತಾಳಲ್ಲ ರೀ, ಹೊಟ್ಟೆ ಬಂದೈತಿ ಚಿಟಿ ಚಿಟಿ ಅನ್ನತತ್ವಾ, ಕೂಸ್ಕದು ಗಾಳಿ ಆಡಬೇಕು, ಪ್ಯಾಂಟ್ ಹಾಕೋಬೇಡಂತ ನಮ್ಮವ್ವ ರಗಡ್ ಸಲ ಹೇಳ್ತಾಳೆ. ಈಕೆ ನಮ್ಮ ಅವ್ವನ ಮಾತು ಹಿಂಗೂ ಕೇಳಲ್ಲ ರೀ, ಏನು ಮಾಡೋದು?
ಏನು ಅಳಿ ಅಂದ್ರೆ ಇದು ಗಂಡಸರು ಮಾತಾಡೋ ಮಾತನ್ರಿ ಇವು. ಯಾವ ನೀ ಏನು ಬೇ ಅವ್ರಿಗೆ ಬೈಯತ್ತಿಲ್ಲ, ಅವ್ರ ಪಾಪ ಹೇಳೋದನ್ನ ಹೇಳಿದಾರ, ಅದ್ರಾಗ ಅವ್ರದ್ದೇನು ತಪ್ಪೈತಿ ನೋಡ್ಬೇ. ನಾ ಈಗ ಹೇಳ್ತಾನೆ, ನನ್ನ ಗಂಡನ ಮೇಲೆ ನನಗೆ ಭಾಳ ಪ್ರೀತಿ ಐತಿ. ನನ್ನ ಗಂಡಗೆ ಯಾರು ಟುಸ್ಸು ಪಿಸ್ಸು ಅನ್ನೋದಂಗೆ ಈಗ ಹೇಳ್ತಾನೆ, ನನ್ನ ಡೆಲಿವರಿ ಆಗುತ್ತೆ, ನನ್ನ ಗಂಡ ಇಲ್ಲೇ ಇರಲಿ, ನನ್ನ ಆರೈಕೆ ಮಾಡ್ಕೊಂತ ಅವರು ಇಲ್ಲೇ ಇರ್ತಾರೆ.
ಸರಿ ಆಯ್ತು ರೀ, ನೀವು ಎಲ್ಲರೂ ಮಾತಾಡ್ತಾ ಇರಿ, ನಾನು ಸಂಜೆ ಅಡುಗೆ ತಯಾರು ಮಾಡ್ಕೋತೇನೆ ರೀ.
ವೈನಿ, ನಂಗೆ ಸಂಜೆ ಮುಂದೆ ಅಡುಗೆ ಇದು ಬೇಕ್ರಿ, ಏನದು ಕೋಳಿ ಸಾರು, ಆಮೇಲೆ ಕಬಾಬು, ಮಟನ್ ಕೈಮಾ, ಅನ್ನ ಸಾರು.
ಅಯ್ಯೋ, ಅಷ್ಟೆಲ್ಲ ಒಬ್ಬಾಕಿಗೆ ಮಾಡೋಕ್ಕಾಗಲ್ರಿ, ನನಗೆ ಅಷ್ಟೆಲ್ಲ ಇದಾಗೋದಲ್ರಿ. ಬೇಕಾದ್ರೆ ಇವರಿಗೆ ತರಿಸಿ ನಾಳೆ ಮಾಡಕ್ಕೆ ಹೇಳ್ತೇನೆ ರೀ. ಈಗೆಲ್ಲ ಇವತ್ತು ಬೆಳಗಿಂದ ಹೋಳ್ಗೆ ಮಾಡಿ ಎಲ್ಲ ಮಾಡಿ ಭಾಳ ಸುಸ್ತಾಗೈತ್ರಿ, ನಡಾನು ಹೊಡ್ಯಾತತಿ, ಅದಕ್ಕೆ ನಾಳೆ ಮಾಡ್ತೇನೆ ರೀ.
ಯಾಕ ನನ್ನ ಮಗಳು ಕೇಳ್ಯಾರ ಮಾಡ್ಕೊಡ್ಬೇಕಷ್ಟ.
ಯವ್ವ, ನನಗೂ ತಂದು ಕೊಡೋಕ್ಕಾಗಲ್ಲ ಇವತ್ತು, ನನಗೂ ಭಾಳ ಸುಸ್ತಾಗೈತಿ. ಈಗ ಹೋಳಿಗೆ ಊಟ ತಿಂದವು ಮತ್ತೆ ಅದನ್ನು ತಿನ್ನೋದನ್ನ ಹೊಟ್ಟೆಲಿ ಅದ ಹೆಂಗೆ ಕಪ್ಪಿಸ್ಬೇಕು ಹೆಂಗೆ ತಿನ್ಬೇಕು ಅನ್ನೋದು ಲಿಮಿಟ್ ಮೇಲೆ ಒಂದು ಈಟು ಗೊತ್ತಿಲ್ಕಿ. ದೇವ್ ತಿಂದಂಗೆ ತಿಂದು ನಾಳೆ ಏನಾರ ಆದ್ರೆ ನಮ್ಮ ಕುತ್ತಿಗೆ ಮೇಲೆ ನಿಂದಿರ್ತಾರೆ. ನೀಲ, ನೀನು ನಡಿ ಒಳಗೆ, ಅನ್ನ ಬ್ಯಾಳಿ ಸಾರು ಮಾಡ್ಬಿಡು ಸಾಕು. ಕಟ್ಟಿನ ಸಾರು ಇದ್ರೆ ಅದನ್ನ ಬಿಸಿ ಮಾಡಿ ಇಟ್ಬಿಡು, ಅನ್ನ ಅಷ್ಟು ಮಾಡಿ ಬಿಸಿದು ಎಲ್ಲರೂ ಮಕ್ಕಳು ಎಲ್ಲರೂ ಉಂತಾರ, ಒಂಚೂರು ತುಪ್ಪ ಇದ್ರೆ ತುಪ್ಪ ಹಾಕೊಂಡು ಉಂತಾರ.
ಸರಿ ರೀ.
ಅಣ್ಣ, ಇತ್ತೀಚೆಗೆ ಯಾಕೋ ಭಾಳ ಹೆಂಡತಿ ಪರ ಮಾತಾಡಕಲ್ತಿಯಲ್ಲ. ಅಲ್ಲ, ತಂಗಿನ ಒಂದಿಟ್ಟು ಪ್ರೀತಿ ಇಲ್ಲನ? ಅಲ್ಲಿಂದ ಇಲ್ಲಿಗೆ ಡೆಲಿವರಿ ಬಂದಿನಿ, ತಂಗಿಗೆ ಏನು ಇಷ್ಟ ಅದನ್ನ ಮಾಡ್ಕೊಡೋಣಕ್ಕೆ ಬರೋದಿಲ್ಲ ನಿನ್ನ ಹೆಂಡತಿಗೆ?
ನೋಡುವ, ನಂಗೆ ಎಲ್ಲರ ಮೇಲೆ ಅಷ್ಟೇ ಕಾಜಿ. ಮೊದಲು ನಾನು ಆಕೆ ನಿಗ್ರಸಿ ನೀರು ಕೊಡ್ತೇನೆ, ಆದ್ರೆ ಪಾಪ ನಿಯತ್ತಾಗಿ ನಮ್ಮ ಮನೆ ಜೀವನಕ್ಕೆ ದುಡಿತಾ ಇದ್ದಾಳಾಕಿ. ಇಷ್ಟು ಮನೆ ನೋಡಿ ಎಷ್ಟು ತಳ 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 ಅಂತತಿ, ಇಷ್ಟು ಮಂದಿದ್ರು ಇಷ್ಟು ಹುಡುಗ ಗಲೀಜು ಮಾಡಿದ್ರು ಎಲ್ಲ ಸ್ವಚ್ಛ ಮಾಡ್ಕೊಂತ ಇರ್ತಾಳಾಕಿ. ಆಕಿಗಂದ್ರೆ ಒಂದು ನನಗೂ ಸಿಟ್ಟು ಬರುದಿಲ್ಲ ನೋಡುವ. ಆಕಿಗೆ ಆದ್ರೆ ಮಾಡ್ಕೊಡ್ತಾಳೆ, ಇಲ್ಲ ಅಂದ್ರೆ ಇಲ್ಲ. ಆಕೆ ಕಿಟಿ ಕಿಟಿ ಹಚ್ಚಂಗಿಲ್ಲ ನಿಮಗೆ ಈಗ ಹೇಳ್ತಾನೆ ಮತ್ತೆ.
A for apple, B for ball, C for cat, D for dog.
ಏಯ್ ಬಾಯ್ ಮುಚ್ಚ್ರಿ, ಎದಕ್ಕೆ ಹೋದ್ರತ್ರಿ? ಪಿಟಿ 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 ನಡ್ರಿ ರೂಮ್ನ್ಯಾಗ, ಇಲ್ಲ ಅಲ್ಲಿ ಹೊರಗೆ ಅಂಗಳದಾಗ ಹೋಗಿ ಕುಂತೋರಿ.
ಏಯ್ ಸಾದ್ಗೇಡಿ, ಎದಕ್ಕೆ ಬೈಯತ್ತೆ ಹುಡುಗನ, ಅಳಾಕತ್ತತ್ ನೋಡು.
ಅಯ್ಯೋ, ಅವ್ರ ಅಪ್ಪನ ಕರೆದು ನಾನು ಬೈತೆ ಬಿಡ್ತಾನ. ಇಲ್ಲ ಗಪ್ಪ, ಇಲ್ಲ ತಪ್ಪಾಯ್ತು ರೀ, ಚಾಕ್ಲೇಟ್ ಕೊಡಿಸ್ಕೊಂಬರ್ರಿ, ಎತ್ಕೊಂಡು ಹೋಗ್ರಿ.
ಹಾಂ, ನೀ ಬೈಯೋಂಗೆ ಬೈಯಿ, ಆಮೇಲೆ ನನ್ನ ಹೇಳು ಚಾಕ್ಲೇಟ್ ಕೊಡ್ಸಂತ. ರೊಕ್ಕ ಏನು ಕೊಟ್ಟಿಟ್ಟಿ ನೋಡಿಲ್ಲಿ.
ರೀ, 1 ರೂಪಾಯಿ ತುತ್ತು ಕೊಡಿಸ್ಕೊಂಬರ್ರಿ, ಎಂಟನೇ ಕೊಂದ್ರೆ ಯಾಡ ಹೋಗ್ರಿ ಗಪ್ಪಕನ.
ಹ್ಞೂ ಆತು ತಗೋ, ಬಾರ ಪುಟ್ಟ, ಬಾರ ಬಂಗಾರ ನೀ.
ಏನು ಓದಾಕತ್ತೀಯ? ಅತ್ತಿ, ನಮ್ಗೆ A for apple, B for ball ಬಾಯ್ಪಾಠ ಹಾಕೊಂಬ ಅಂದಾರ, ಅದಕ್ಕೆ ಅವ್ನು ಓದಾತಿದ್ನ.
ಹ್ಞೂ ಓದು ಓದು ಓದು, ಏನೇನು ಕಿತ್ತಾಕ್ತೀವೋ ಏನು ಗಡಿಗೆ ಕುಳಿ ತುಳಿತೀವೋ ನಾನು ನೋಡ್ತಾನೆ, ಓದು.
ಯಾಕತ್ತಿ, ನಮ್ಮ ಮಮ್ಮಿ ಕರೀಲಿ?
ಕರಿ, ಏನು ಕಿತ್ಕೋತಾಳ ನೋಡ್ತೇನೆ.
ಅಪ್ಪ.
ಅಯ್ಯೋ ಸದ್ಗೇಡಿ, ಮಮ್ಮಿ ಕರಿತಾನಂದೆ ಅಪ್ಪನ ಕರಿಯತ್ತಿಲ್ಲ. ಬೇಡ ಬೇಡ, ಓದುವ ಓದು. ಇವೇ ನೀವು ಮಕ್ಕಳ ಒಂದಕ್ಕಿಂತ ಒಂದು ಬೇರಿಕೆ ಅದಾವಲ್ಲ, ಒಂದಕ್ಕಂದ್ರೆ ಒಂದಕ್ಕೆ ನಿಂದ್ರಾದತ್ವ.
ಎಲ್ಲ ನನ್ನ ಪ್ರೀತಿ ವೀಕ್ಷಕರಿಗೂ, ನನ್ನ ಸಬ್ಸ್ಕ್ರೈಬರ್ಸ್ಗೂ ಹಾಗೆ ಎಲ್ಲರಿಗೂ ಹಾಯ್, ಎಲ್ಲರಿಗೂ Thank you so much ಅಂತ ಹೇಳ್ತೀನಿ. ನಾನು ವಿಡಿಯೋ ಹೀಗೆ ನೋಡ್ತಾ ಇರಿ, ಹೀಗೆ ಲೈಕು ಸಬ್ಸ್ಕ್ರೈಬು ಮಾಡ್ತಾ ಇರಿ. ಪ್ಲೀಸ್ ಲೈಕು ಜಾಸ್ತಿ ಬರಲಿ. ಹಾಗೆ ನೋಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲನೂ ಕತೆ ತುಂಬ ಚೆನ್ನಾಗಿದೆ ಅಂತ ಶೇರ್ ಮಾಡಿ. ಒಂದು ಹೇಳ್ತೀನಿ ನಾನು ಫಸ್ಟು ಮೊದಲು ನಿಮಗೆ, ನನ್ನ ವಿಡಿಯೋ ಟೈಮಿಂಗು ಮುಗಿದಿದೆ, ನನ್ನ ವಿಡಿಯೋ ಕಂಪ್ಲೀಟ್ ಆಗಿದೆ. ಆದಮೇಲೆ ವಿಶಸ್ ಇತ್ತು ಸ್ವಲ್ಪ, ಅದನ್ನು ವಿಶ್ ಮಾಡಬೇಕಾಗಿತ್ತು. ನೀವು ನೋಡ್ತಿದ್ರೆ ನೋಡಿರಿ, ಇಲ್ಲಾಂದರೆ ವಿಡಿಯೋನ ಸ್ಕಿಪ್ ಮಾಡಿರಿ. ನೋಡೋ ಇಂಟ್ರೆಸ್ಟ್ ಇದ್ದರೆ ನೋಡಿರಿ. ಯಾರು ವಿಶಸ್ ಹೇಳಂದಿದ್ರಲ್ಲ ಅವ್ರಿಗೆ ಹೇಳ್ತಿರ್ತೀನಿ, ಅವ್ರು ಬೇಕಾದ್ರೆ ನೋಡ್ಬೋದು. ಯಾರಿಗೆ ಬೇಡ ಇಲ್ಲಿಗೆ ನಾನು ವಿಡಿಯೋ ಬಂದು ಬಿಟ್ಬಿಡ್ತೀನಿ ಅಂದರೆ ವಿಡಿಯೋನ ನೀವು ಬಂದ್ ಮಾಡಿ ಬಿಡ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡದೆ ನೀವು ನೋಡ್ತಿದ್ರೆ ನೋಡ್ಬೋದು, ನಿಮ್ಮ ಇಷ್ಟ. ಯಾಕಂದ್ರೆ ಪಾಪ ನನಗೆ ಹಾಯ್ ಹೇಳಿ ವಿಶ್ ಮಾಡಿ ಅಂತ ಹೇಳಿರ್ತಾರೆ, ಅವ್ರಿಗೂ ನಾನು ಮಾಡಬೇಕಾಗಿರುತ್ತೆ. ಅದಕ್ಕಾಗಿ ನಾನು ಲಾಸ್ಟಲ್ಲಿ ಈಗ ಮಧ್ಯೆ ಮಧ್ಯೆ ತಗೊಳತಿಲ್ಲ, ವಿಡಿಯೋ ಎಲ್ಲ ಮುಗಿದ್ಮೇಲೆ ಲಾಸ್ಟಲ್ಲಿ ತಗೊಳ್ತಾ ಇದ್ದೀನಿ. ನಿಮ್ಗೆ ನೋಡೋದಿದ್ರೆ ಇಂಟ್ರೆಸ್ಟ್ ಇದ್ದರೆ ನೋಡಿ, ಇಲ್ಲಾಂದರೆ ಸ್ಕಿಪ್ ಮಾಡಿ ಪ್ಲೀಸ್ ದಯವಿಟ್ಟು. ಜಾಸ್ತಿ ಮಾತಾಡ್ತಾಳ ಅಂತಂದರು ಒಬ್ಬರು. ಅದೇನಂದರೆ ಕತೆ ತುಂಬ ಚೆನ್ನಾಗಿದೆ, ಮಧ್ಯೆ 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 ನೀವು ಜಾಸ್ತಿ ಮಾತಾಡ್ತೀರಾ ಅಂತಂದರು. ಈಗ ಕಮೆಂಟ್ ಮಾಡಿರ್ತಾರೆ, ಅವ್ರ ಬಗ್ಗೆ ನಾವು ಅವ್ರಿಗೆ ರಿಪ್ಲೈ ಕೊಡಬೇಕಾಗಿರುತ್ತೆ. ಯಾವ ರೀತಿ ರಿಪ್ಲೈ ಕೊಡಬೇಕು, ಇಲ್ಲಾಂದರೆ ರಿಪ್ಲೈ ಕೊಟ್ಟರೆ ಪಾಪ ಅವ್ರಿಗೆ ಅರ್ಥ ಆಗಬೇಕಲ್ವಾ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ವಿಶ್ ಮಾಡಂದವ್ರಿಗೆ ನಾನು ವಿಶ್ ಮಾಡಲೇಬೇಕು, ಹಾಗೆ ಹಾಯ್ ಹೇಳಂದವ್ರಿಗೆ ನಾನು ಹಾಯ್ ಹೇಳಲೇಬೇಕು. ಅವ್ರು ಏನಾದರೂ ಕಮೆಂಟ್ ಮಾಡಿರ್ತಾರೆ, ಅದಕ್ಕೆ ಆನ್ಸರ್ ಮಾಡಲೇಬೇಕು. ನನ್ನ ಪಾಡಿಗೆ ನಾನು ಸುಮ್ಮನೆ ಕತೆ ಮಾಡ್ಕೊತ ಹೊಂಟು ಬಿಟ್ರೆ ಆಮೇಲೆ ಏನಂತಾರೆ, ಇವಳಿಗೆ ಜಾಸ್ತಿ ಕೊಬ್ಬು, ನಾವು ಕಮೆಂಟ್ ಮಾಡಿದ್ದಕ್ಕೂ ರಿಪ್ಲೈ ಮಾಡಲ್ಲ ಅಂತ ಅಂತಾರೆ. ಹಾಗಾಗಿ ಬೇಡ, ನಾನು ಅವ್ರಿಗೋಸ್ಕರನೇ ಈ ಯೂಟ್ಯೂಬ್ ಚಾನಲ್ ಮಾಡ್ತಾ ಇರೋದು, ಅವರು ಸಂತೋಷವಾಗಿ ಖುಷಿಯಾಗಿರಲಿ ಅನ್ನೋದಕ್ಕೆ ನಾನು ಈ ರೀತಿ ಕತೆಗಳನ್ನ ಮಾಡಿ ಹಾಕ್ತಾ ಇರೋದು. ಈ ಕಥೆಯಲ್ಲಿ ಬರುವ ಸನ್ನಿವೇಶಗಳು, ಕತೆಗಳು ಕೇವಲ ಕಾಲ್ಪನಿಕ, ಇದು ಯಾವ ವ್ಯಕ್ತಿಗಾಗಲಿ ಸಂಬಂಧಿಸಿದ್ದಲ್ಲ, ನಾನೇ ಕ್ರಿಯೇಟ್ ಮಾಡಿ ಮಾಡ್ತಾ ಇರೋಂಥ ಕತೆ. ಫಸ್ಟು ನಾನು ವಿಶ್ ಮಾಡಬೇಕಾಗಿರೋದು ಅಕ್ಷತಾ ಅಂಥೇಳಿ. ಅವರಿಗೆ ಹಾಯ್ ಹೇಳಂದಿದ್ರು. ಸರಿ ಅಕ್ಷತಾ ಅವರೇ ಹಾಯ್, ಹಾಗೆ ನಿಮ್ಮ ಫ್ಯಾಮ್ಲಿಯವ್ರಿಗೂ ಹಾಯ್. ಮತ್ತು ನನ್ನ ಫ್ರೆಂಡು ಅಮಿತ್ಗೆ ಹಾಯ್ ಹೇಳು ಅಂತ ಹೇಳಿದರು, ಅವ್ರಿಗೂ ಕೂಡ ಹಾಯ್. ಅಮಿತ್ ಅವರೇ ನಿಮಗೂ ಹಾಯ್. ಹಾಗೆ ಅವ್ರ ಫ್ರೆಂಡು 20ನೇ ತಾರೀಕು ಮ್ಯಾರೇಜ್ ಇದೆ ಅಂತೆ, ಅಂಬಿಕಾ ಅಂತ ಹೇಳಿ. ಅಂಬಿಕಾ ಅವರೇ ಹ್ಯಾಪಿ ಮ್ಯಾರೇಜ್ ಲೈಫ್, ನೀವು ಜೀವನದಲ್ಲಿ ಖುಷಿ ಖುಷಿಯಾಗಿ ಸಂತೋಷವಾಗಿರಿ ಅಂತ ಹೇಳ್ತೀನಿ. ಇಷ್ಟೇ ಇವತ್ತಿನ ವಿಶೇಷ ಇದ್ದಿದ್ದು. ಮತ್ತು ಎಲ್ಲರಿಗೂ ನಾನು ಕಮೆಂಟ್ ಮಾಡಿದವ್ರಿಗೂ ಕೂಡ ಹಾಯ್ ಅಂತ ತಿಳಿಸ್ತೀನಿ. Thank you so much. ಮತ್ತೆ ಒಂದು ವಿಡಿಯೋ ಜೊತೆ ಬರ್ತೀನಿ. ಬಾಯ್.